ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ನಮ್ಮ ಹುಟ್ಟೂರಿಗೆ ಬಂದಿದ್ದೀನಿ. ಅಂದರೆ ಈ ಒಂದು ಊರಿನಲ್ಲಿ ನಾನು ಬೆಳೆದಿರೋ ಅಂಥ ಒಂದು ಜಾಗದಲ್ಲಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಅದೇನೋ ಯಾಕೆ ಅಂತಂದರೆ ನಾನು ಇಲ್ಲಿ ತುಂಬ ಸಾವಿರ ನೆನಪುಗಳಿವೆ ಸ್ನೇಹಿತರೆ. ಅಂದರೆ ಈ ಒಂದು ಊರಿನಲ್ಲಿ ನಾನು ಚಿಕ್ಕ ವಯಸ್ಸಿಂದ ಬೆಳೆದಿರೋ ಅಂಥ ಒಂದು ತುಂಬ ನೆನಪುಗಳಿವೆ. ಸೊ ಅದರಿಂದ ಈ ಒಂದು ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಏಕೆಂತಂದರೆ ನಾವು ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಅಥವಾ ಎಷ್ಟೇ ದುಡ್ಡು ಮಾಡಿದ್ರು ಒಂದು ಹಳೆ ನೆನಪುಗಳಿರ್ತಾವೆ ನೋಡಿ, ಅದನ್ನು ಯಾವತ್ತೂ ಮರೆಯೋಕ್ಕಾಗಲ್ಲ. ಸೊ ಹಾಗಾಗಿ ನಾನೊಂದು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಏಕೆಂತಂದರೆ ನಾವು ಬೆಳೆದಿರೋದೆಲ್ಲ ಈ ಒಂದು ಜಾಗದಲ್ಲೇ. ಇದು ನನಗೆ ಒಂದು ಸಾವಿರ ನೆನಪುಗಳಿವೆ ಈ ಒಂದು ಊರಿನಲ್ಲಿ. ಸೊ ಹಾಗಾಗಿ ನಾನು ನಿಮಗೆ ಈ ಊರಿನಲ್ಲಿ ಬೆಳೆದಿರೋ ಅಂಥ ಒಂದು ಹಳೆ ನೆನಪುಗಳು ತುಂಬ ಇವೆ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕೆಂತಂದರೆ ನಾನು ಎನಿ ಟೈಮ್ ಬೆಂಗಳೂರಲ್ಲಿ ಇರೋದ್ರಿಂದ ನಮಗೆ ಹಳೆ ನೆನಪುಗಳೇ ನಮಗೆ ಆದಷ್ಟು ಖುಷಿ ಕೊಡುತ್ತೆ. ಸೊ ಹಾಗಾಗಿ ಹಳೆ ನೆನಪುಗಳನ್ನೇ ನಾವು ತುಂಬ ನೆನೆಸ್ಕೊತಾ ಇರ್ತೀವಿ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಈ ಜಾಗದಲ್ಲಿ ನಾವು ಆಟ ಆಡಿರೋವಂಥ ಒಂದು ನೆನಪುಗಳಿವೆ. ಈ ಮರಗಳ ಮೇಲೆ ಹತ್ತಿರ ಅಂದ ಒಂದು ನೆನಪುಗಳಿದೆ. ಸೊ ಹಾಗಾಗಿ ನನಗೆ ತುಂಬ ಖುಷಿ ಕೊಡುತ್ತೆ ಈ ಊರಿಗೆ ಬಂದರೆ. ಆಮೇಲೆ ತುಂಬ ನೆಮ್ಮದಿ ಇರುತ್ತೆ. ಇನ್ಫ್ಯಾಕ್ಟ್ ಬೆಂಗಳೂರಲ್ಲಿ ಅಷ್ಟೊಂದು ಅಂದರೆ ಡೈಲಿ ದುಡ್ಡು ಮಾಡ್ತಾಯಿದ್ರು ಅಂದರೆ ಅಷ್ಟು ಖುಷಿ ಕೊಡಲ್ಲ. ಆ ಬೆಂಗಳೂರು ಟ್ರಾಫಿಕ್ಕು, ಆ ಬೆಂಗಳೂರು ಹೊಗೆ, ಅಂದರೆ ಧೂಳು ಎಲ್ಲ ನಮಗೆ ಒಂಥರ ಇರಿಟೇಟಿಂಗ್ ಆಯ್ತಾ ಇರುತ್ತೆ. ಸೊ ಹಾಗಾಗಿ ಈ ಒಂದು ಊರಿನಲ್ಲಿ ಒಳ್ಳೆ ಗಾಳಿ ಇದೆ. ಎಲ್ಲ ಊರಿನಲ್ಲೂ ಇರುತ್ತೆ ಗಾಳಿ, ಬಟ್ ಅಂತಂದರೆ ಬೆಂಗಳೂರು ಬಿಟ್ಟು ಹೊರಗಡೆ ಬಂತು ಅಂತಂದರೆ ಒಳ್ಳೆ ಗಾಳಿ, ಒಳ್ಳೆ ಬೆಳಕು, ಹಾಗೆ ನನಗೆ ನೆಮ್ಮದಿ ಕೊಡೋವಂಥ ಪ್ಲೇಸ್ ಇದು. ಚಿಕ್ಕ ವಯಸ್ಸಿಂದ ಇಲ್ಲೇ ಬೆಳೆದಿದ್ದು. ಅದರಿಂದ ನನಗೆ ತುಂಬ ಖುಷಿ ಇದೆ ಈ ಊರಿಗೆ ಬರೋಕ್ಕೆ. ನಾವಿಲ್ಲೇ ಚಿಕ್ಕ ವಯಸ್ಸಲ್ಲಿ ಎಲ್ಲ ಹುಡುಗರೆಲ್ಲ ಆಟ ಆಡ್ತಿದ್ದಂಥ ಜಾಗ ಇದು. ಇವತ್ತು ಎಲ್ಲ ದೊಡ್ಡವರಾಗಿದ್ದಾರೆ, ಯಾರು ಕೈಗೆ ಸಿಗಲ್ಲ, ಎಲ್ಲ ಅವ್ರವ್ರದ್ದೇ ಆದಂಥ ಒಂದು ಕೆಲಸಗಳಲ್ಲಿ ಬ್ಯುಸಿಯಾಗಿರ್ತಾರೆ. ಸೊ ಹಾಗಾಗಿ ಯಾರು ಕೈಗೆ ಸಿಗಲ್ಲ, ಅಂದರೆ ಅವ್ರದ್ದೇ ಕೆಲಸಗಳಲ್ಲಿ ಬ್ಯುಸಿ ಇರ್ತಾರೆ. ಬಟ್ ಆದರೆ ನಾವು ಬ್ಯುಸಿ ಇರ್ತಿದ್ವಿ. ಅಂದರೆ ಈ ಒಂದು ಟೈಮಲ್ಲಿ ಊರಿಗೆ ಬಂದಿರೋದ್ರಿಂದ ಈ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ನೋಡಿ, ಈ ಪ್ಲೇಸಲ್ಲಿ ಆಗಿರ್ಬೋದು ಅಥವಾ ಅಲ್ಲಿ ಮುಂದೆ ಬಾವಿ ಇದೆ, ಅಲ್ಲಿ ಮುಂದೆ ಬಾವಿ ಇದೆ.
ಅಲ್ಲೂ ಕೂಡ ತುಂಬ ನೆನಪುಗಳಿವೆ. ಊರ ಕಡೆ ಬಂದಾಗ ಅಷ್ಟೇ ಈ ವಿಡಿಯೋಗಳನ್ನ ಹಿಂಗೆ ಮಾಡೋಕ್ಕೆ ಇಷ್ಟಪಡೋದು ಅಷ್ಟೇ. ಅಂದರೆ ನಮಗೆ ಹಳೆ ನೆನಪುಗಳನ್ನ ಬೆಂಗಳೂರಲ್ಲಿ ಒಂದು ಈ ವಿಡಿಯೋನ ಹಾಕಿ ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ ಸಿಗುತ್ತೆ. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ನನ್ನ ಒಂದು ಖುಷಿಗೋಸ್ಕರ ಮಾಡ್ಕೊತಾ ಇದ್ದೀನಿ ಅಷ್ಟೇ ಈ ವಿಡಿಯೋನ. ದಯವಿಟ್ಟು ಅಪಾರ್ಥ ಮಾಡ್ಕೋಬಾರ್ದು. ಮುಂದೆ ಬಾವಿ ಇದೆ, ಆ ಬಾವಿ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಈ ಬಾವಿ ಹತ್ರನೂ ಕೂಡ ನಾವು ತುಂಬ ಹಳೆಯ ನೆನಪುಗಳು. ನಾವು ಇಲ್ಲೇ ಈಜು ಹೊಡಿತಾ ಇದ್ವಿ. ನಮಗೀಗಲೂ ಈಜು ಬರಲ್ಲ, ಬಟ್ ಆದ್ರೂ ಅವಾಗೆಲ್ಲ ಚಿಕ್ಕ ವಯಸ್ಸಲ್ಲಿ ಈ ಹಗ್ಗ ಕಟ್ಕೊಂಡು ಈಜು ಹೊಡಿತಾರೆ ನೋಡಿ, ಆ ಥರ ಎಲ್ಲ ಈಜು ಹೊಡಿತಾ ಇದ್ವಿ ನೋಡಿ. ಅವಾಗೆಲ್ಲ ಫುಲ್ಲು ಓಪನ್ ಏರಿಯಾ ಇತ್ತು ಇದು. ಇವಾಗೆಲ್ಲ ಫುಲ್ಲೆಲ್ಲ ಹಿಂಗೆ ಹುಲ್ಲೆಲ್ಲ ಬೆಳ್ಕೊಂಡು ಈ ಥರ ಕ್ಲೋಸ್ ಆಗ್ಬಿಟ್ಟಿದೆ. ಅವಾಗೆಲ್ಲ ಫುಲ್ಲು ಓಪನ್ ಏರಿಯಾ ಇತ್ತು. ಹಾಗಾಗಿ ಸ್ನೇಹಿತರೆ, ನಮಗಿಲ್ಲೆಲ್ಲ ಹಳೆ ನೆನಪುಗಳು ತುಂಬ ಇದೆ. ಅದು ಎಷ್ಟೇ ದುಡ್ಡು ದುಡಿದ್ರೂ ಎಷ್ಟೇ ಇದ್ರೂ ಆ ಒಂದು ಖುಷಿ ಇವಾಗ ಸಿಗಲ್ಲ ನೋಡಿ ಸ್ನೇಹಿತರೆ. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಇಲ್ಲಿ ಬಂದು ಈಜು ಹೊಡಿತಿದ್ವಿ. ಈಗ ಯಾರೂ ಬರಲ್ಲ ಇಲ್ಲಿ ನೋಡಿ. ನೀರು ಇರಲಿಲ್ಲ ಅವಾಗ. ನೋಡಿ ಅಲ್ಲಿ ಮೀನುಗಳಿದೆ. ಅವಾಗ ಮೀನುಗಳು ಇರಲಿಲ್ಲ. ಕಾಣಿಸ್ತಿದೆಯಾ ಮೀನು? ನೋಡಿ ಅಲ್ಲಿ ಅಲ್ಲೊಂದು ಮೀನಿದೆ. ಒಂದಲ್ಲ, ಒಂದು ನಾಲ್ಕೈದು ಇವೆ. ಅವು ಕಾಣಿಸಲ್ಲ ಅನಿಸುತ್ತೆ ನಿಮಗೆ. ನೋಡಿ ಅಲ್ಲಿ ನೀರೊಳಗಡೆ ಕಾಣಿಸ್ತಿದೆ ಅನಿಸುತ್ತೆ ನೋಡಿ. ಇಲ್ಲಿ ಯಾರೋ ಮೀನುಗಳು ಬಿಟ್ಟಿದ್ದಾರೆ. ಅದರಿಂದ ನನಗೆ ಈ ಒಂದು ಪ್ಲೇಸಿಗೆ ಬಂದರೆ ತುಂಬ ಖುಷಿ ಸಿಗುತ್ತೆ. ಬೆಂಗಳೂರಲ್ಲಿದ್ದರೆ ಈ ವಿಡಿಯೋನ ಹಾಕಿ ನೋಡ್ತಾ ಇದ್ದರೆ ನನಗಿನ್ನೂ ಖುಷಿ ಸಿಗುತ್ತೆ. ಸೊ ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇಲ್ಲಿಂದ ಮುಂಚೆ ಅಲ್ಲಿದೆಯಲ್ಲ ಮಿಷಿನ್ ಮನೆ, ಅಲ್ಲಿ ಆ ಮಿಷಿನ್ ಮನೆಯಿಂದ ಜಂಪ್ ಮಾಡಿ ಈಜು ಹೊಡೆಯೋರು. ನೀರು ಕಮ್ಮಿ ಇತ್ತು ಅವಾಗ. ಇವಾಗ ಪರವಾಗಿಲ್ಲ. ಮೆಟ್ಲು ನೋಡಿ ಎಷ್ಟು ತುಂಬಿದೆ ನೀರು. ನೀರು ನೋಡಿ, 1 2 1 2 3 4 5 6, ಆರನೇ ಮೆಟ್ಲು ಆದಮೇಲೆ ನೀರು ಫುಲ್ ಮೆಟ್ಲು ತುಂಬ ನೀರು ತುಂಬಿದೆ. ಆವಾಗ ಸುಮಾರು ಒಂದು 15 ಮೆಟ್ಲು ಕೆಳಗಡೆ ಇಳಿಬೇಕಾಗಿತ್ತು. 10ರಿಂದ 15 ಮೆಟ್ಲು ಕೆಳಗಡೆ ಇಳಿಬೇಕಾಗಿತ್ತು. ನೀರು ಕಮ್ಮಿ ಇತ್ತು. ಬಟ್ ಇವಾಗ ನೀರು ತುಂಬಿದೆ. ನನಗೆ ನಿಜನೂ ಖುಷಿಯಾಗುತ್ತೆ ತುಂಬ ಈ ಒಂದು ಪ್ಲೇಸಿಗೆ ಬಂದು ಈಜು ಅಂದರೆ ಈಜು ಹೊಡಿತಿದ್ವಿ. ಬಟ್ ನನಗೆ ಈಜು ಬರ್ತಿರ್ಲಿಲ್ಲ, ಈಗಲೂ ಬರಲ್ಲ. ಬಟ್ ಹಗ್ಗ ಕಟ್ಕೊಂಡು ಈಜು ಹೊಡಿತಿದ್ವಿ. ನನಗೆ ಅದೇ ಖುಷಿ ಸಿಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ.
ನೋಡಿ, ನಿಮಗೂ ಕೂಡ ಹಳೆ ನೆನಪುಗಳು ಇರ್ತವೆ. ಪ್ರತಿಯೊಬ್ಬರಿಗೂ ಹಳೆ ನೆನಪುಗಳನ್ನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಊರಲ್ಲಾಗಿರ್ಬೋದು ಅಥವಾ ಒಂದು ಪ್ಲೇಸ್ಗೆ ಹೋಗಿರೋ ಅಂಥ ಒಂದು ಜಾಗ ಆಗಿರ್ಬೋದು, ಅದೇ ಒಂದು ಹಳೆ ನೆನಪುಗಳು ಇನ್ನೊಂದು 10 ವರ್ಷ ಬಿಟ್ಕೊಂಡು ಹೋದರೆ ಅದೇ ಒಂಥರ ಖುಷಿ ಸಿಗುತ್ತೆ ನಿಮಗೆ. ಹಾಗಾಗಿ ನನಗೂ ಕೂಡ ಪ್ಲೇಸ್ಗಳಿಗಾದರೂ ಸರಿ, ಅಥವಾ ಅಂದರೆ ಈ ಊರಿಗೆ ಬಂದಾಗ ಒಂದು ಹಳೆ ನೆನಪುಗಳಾದ್ರೂ ಸರಿ ತುಂಬ ಇದ್ದಾವೆ ಸ್ನೇಹಿತರೆ. ನನಗೆ ನಿಜಲ್ಲೂ ಈ ಊರಿಗೆ ಬಂದರೆ ತುಂಬ ಖುಷಿ ಕೊಡುತ್ತೆ. ನಾನು ಪ್ರತಿಯೊಬ್ಬರಿಗೂ ಹುಟ್ಟಿ ಬೆಳೆದಂಥ ಊರಿಗೆ ಹೋದರೆ ಖುಷಿ ಕೊಡುತ್ತೆ. ಅದರಲ್ಲೂ ನನಗೂ ಕೂಡ ಈ ಥರ ಖುಷಿ ಕೊಡುತ್ತೆ. ಇಲ್ಲಿ ಹಳೆ ನೆನಪುಗಳು ತುಂಬ ಇದೆ ನೋಡಿ. ಈ ಒಂದು ಪ್ಲೇಸ್ಗಳನ್ನೆಲ್ಲ ನಾನು ತುಂಬ ಮಿಸ್ ಮಾಡ್ಕೋತೀನಿ ಬೆಂಗಳೂರಲ್ಲಿ ಇಟ್ಕೊಂಡು. ನಾವು ಅಲ್ಲೆಲ್ಲ ಅದನ್ನು ಕೀರಿಂಗ್ ಕಲ್ಲು ಅಂತ ಅಂತಾರೆ. ಅಂದರೆ ಅಲ್ಲೆಲ್ಲ ಕೀರ ಇದ್ದು ಅಂತ ಒಂದು ರೂಮರ್ಸ್ ಎಬ್ಬಿಸ್ಬಿಟ್ಟಿದ್ರು. ಅದರಿಂದ ಅದನ್ನು ಕೀರಿಂಗ್ ಕಲ್ಲು ಅಂತ ಕರೀತಾರೆ. ಯಾವುದು ಆ ಕಲ್ಲು ಇದೆಯಲ್ಲ, ಆ ಕಲ್ಲು. ಅಲ್ಲೆಲ್ಲ ಕೂತ್ಕೊಂಡು ನಾವು ಹಳೆಯ ನೆನಪುಗಳು ತುಂಬ ಇದ್ದಾವೆ. ಇಲ್ಲೆಲ್ಲ ಕುರಿ ಮೇಯಿಸ್ತಿದ್ರು ಅವಾಗೆಲ್ಲ. ಇವಾಗಲೂ ಕುರಿ ಮೇಯಿಸ್ತಾರೆ, ಬಟ್ ಅಂತಂದರೆ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಇಲ್ಲೇ ಕುರಿ, ಎಮ್ಮೆ, ದನ ಪ್ರತಿಯೊಂದು ಇಲ್ಲೇ ಮೇಯಿಸ್ತಾ ಇದ್ವಿ ಚಿಕ್ಕ ವಯಸ್ಸಲ್ಲಿ. ಇದು ನಮ್ಮ ಅಜ್ಜಿ ಊರಿದು, ಅಂದರೆ ನಮ್ಮ ತಾಯಿಯರ ಅಮ್ಮರೂರಿದು. ನಾನು ಇಲ್ಲೇ ಬೆಳೆದಿದ್ದು, ಸುಮಾರು 15 ವರ್ಷ ಇಲ್ಲಿ ಬೆಳೆದಿದ್ದೀನಿ. ಇವಾಗ 10 ವರ್ಷ ಆಯಿತು ಬೆಂಗಳೂರಿಗೆ ಹೋಗಿ ನಾನು. ಬಟ್ ಹಳೆ ನೆನಪುಗಳು ನನಗೆ ಬೆಂಗಳೂರಲ್ಲಿದ್ದರೆ ಸಖತ್ ಕಾಡ್ತವೆ. ನಾನು ಬೆಳೆದಂಥ ಊರಲ್ಲಿ ಒಂದು ಹಳೆ ನೆನಪುಗಳು ಸಿಕ್ಕಾಪಟ್ಟೆ ಕಾಡ್ತವೆ. ಸೊ ಹಾಗಾಗಿ ಈ ಒಂದು ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.